ಯಾವಾಗ ಭೂಮಿಗೆ ಬಡದ ಅಲ್ಲಿ ವೀರಭದ್ರ ಉತ್ಪನ್ನ ಆದ.
ಹೌದು ಹೌದಲ್ಲ.
ಭೂಮಿ ಅಂದ್ರೆ ಹೆಣ್ಣು ಐತಿಲ್ಲ, ನಮ್ಮ ಭೂಮಿಯಾಗ ನಿನ್ನ ಜಡಿ ಯಾಕೆ ಹೋಗಿತ್ತಿದ್ಯ ಅಂತ್ರ ಹಾರಿಸಿ ತೆಗಿಬೇಕಾಗಿತ್ತು ಅವ್ನು ಹೊರಗೆ.
ಏನೈತಿಲ್ಲ, ಏ ತೆಗಿಬೇಕಲ್ಲ ಮೌಲ.
ಹುಟ್ಟುದು ಇದ್ರಾಗ, ಸಾಯೋದು ಇದ್ರಾಗ, ಉಣ್ಣೋದು ಇದ್ರಾಗ, ತಿನ್ನೋದು ಇದ್ರಾಗ, ನಿನ್ನ ಓದ್ ಹೋಗಿಬೇಕಾದ್ರೂ ಇದ ಬೇಕ.
ಹೌದವ,
ಭೂಮಿ ಅಂದ್ರೆ ಹೆಣ್ಣ.
ಖರೆ ಐತಿ.
ಭೂಮಿ ಇದ್ದಾಗನ ಬೀಜ ನಾಡ್ತತಿ, ಬೆಳಿ ಬರ್ತತಿ.
ಹೌದು ಹೌದು.
ಭೂಮಿ ಇಲ್ಲದ ಬೆಳಿ ಮಾಡ್ಕೊಳಕ್ ಬರ್ತತಿ ನಿನ್ನ ಕೈಲಿ.
ಹಾ ಇಲ್ಲ.
ಹಂಗ ನಿಮ್ಮ ವೀರಭದ್ರಗ್ ನನ್ನ ಭೂಮಿ ತಾಯಿ ಆಧಾರ ಹತ್ತಿ ಐತಿ.
ಹೌದು ಹೌದವ.
ಅದಕ್ಕವ ತಾಯಿ ಸಂಬಂಧ ಇಲ್ದಲ್ಲ, ತಾಯಿ ಆಧಾರ ಇದ್ದಾಗ ಆಗೈತಿ ಅವನ ಕೆಲಸ.
ಹಾ ಹೌದ್ರಲ್ಲ.
ಅದಕ್ಕೆ ಇದು ಅಲ್ಲದ ಇನ್ನೊಂದು ಮಾತು ಹೇಳತ್ತೀರಿ, ಶಸ್ತ್ರ ಆಡ್ರಿ ಅಂದ್ರೆ ಅಲ್ಲೇನೋ ಗುಳಿಗಿ ದವಾ ಪಾನಿ ಏನು ಹಚ್ಚಂಗಿಲ್ಲ, ಗುಳಿಗೆ ದವಾ ಪಾನಿ ಮಾಡಂಗಿಲ್ಲ ಖರೆ.
ಮತ್ ಯಾವ ಮಾತ್ರಿ? ಹಾ ಹಾ ಏನೂ ಇಲ್ಲ ಅಂತ ಹೇಳ್ತಾನ. ಹಾ
ಇಡದಾಮ ವಿಭೂತಿ ಉಂಡಿ ಕೈಯಾಗ ಹಿಡ್ಕೊಂಡು ನಿಂತಿರ್ತಾರ ಅವ್ರು. ಶಸ್ತ್ರ ತೆಗಿತಡ ಇಲ್ಲದ ಶಸ್ತ್ರ ಚುಚ್ಕೊಂಡ್ ಹಿಂಗ ತೆಗದ್ರ ಅಂದ್ರ ವಿಭೂತಿ ತಗೊಂಡ ಎಲ್ಲಿ ಶಸ್ತ್ರ ಹಾಕಿರ್ತಾರಲ್ಲ, ಪಟ್ನಲ್ಲಿ ಒತ್ತಿ ಬಿಟ್ರಂದ್ರ ಒಂದ್ ಹನಿ ರಕ್ತ ಬರುದಿಲ್ಲ ಅದ್ರೊಳಗಿಂದ.
ಹೌದು ಹೌದಲ್ಲ. ಹಾ ಹೌದು, ಖರೆ ಐತಿ ಅವ.
ಆ ವಿಭೂತಿ ಅದರಿಂದ ತಯಾರಾಗೈತಿ, ನಮ್ಮ ಆಕಳದಿಂದ ತಯಾರಾಗೈತಿ, ನಿಮ್ಮ ಗೂಳಿದಿಂದ ಆಗಿಲ್ಲ.
ಎದ್ರಿಂದ್ರಿ? ಇಲ್ಲ.
ಆಕಳ ಹೊಟ್ಟಿ ಒಳಗ 33 ಕೋಟಿ ದೇವಾನ ದೇವತೆಯರ ಅಡಕಾಯಿ ಕೂತಾರ.
ಹೌದಲ್ಲ.
ಅಡಕಾಯಿ ಕೂತಾರ ಅನ್ಲಿ ಅವ್ರದ್ದೆಲ್ಲ ಅವ ಯಾವಾರ ಬಂದ್ ನಿನಗೆ ಹತ್ತಿ ಐತಿ.
ಹೌದು ಹೌದು.
ಮಾದ್ಯಾಕಾದಿತ್ತು ಮತ್ತ ನಿಮ್ಮ ಆಕಳದ ಬ್ಯಾಡವಾ, ನಮ್ಮ ಗೂಳಿ ತಗೋತೀವ ತಗೋಬೇಕು.
ಹಾ ಗುಳಿ ತಗೋಬೇಕಲ್ಲ ತಮ್ಮ.
ಈ ಗೂಳೆ ಬರೇ ಮೈನಿ ಒಳಗ ಮೈಲಿಗೆ ಮುಡ್ಚೆಟ್ಟ ಸೂತಕ ಆದ್ರ ಇದ್ರ ಗೋಮಾತ್ರ ತಗೊಂಡು ಹೊಡಿಯಂಗಿಲ್ಲ ಒಳಗ, ನಮ್ಮ ಆಕಳದವನ ತಗೊಂಡು ಹೊಡಿತಾರ ಒಳಗೆ.
ಹಾ ಏನಾಗ್ತತ್ರಿ? ಇಲ್ಲ. ಹೌದು ಹೌದಲ್ಲ.
ಆಕಳ ಗೋಮಾತ್ರೆ ತಗೊಂಡು ಮನಿ ಒಳಗೆ ಹೊಡೆದ್ರ ಮೈಲಿಗೆ ಮುಡ್ಚೆಟ್ಟ ಸೂತಕ ಎಲ್ಲ ಹೋಗ್ತತಿ ಅಂತ ಹೇಳ್ತಾರ.
ಖರೆ ಐತಲ್ಲ.
ಲಾಕ ಕೊಟ್ಟಿ ಗೂಳಿ ತಂದಿರ್ತಿರ್ಲಿ, ಅಲ್ಲಿಗೆ ಇಲ್ಲಿ ನೇಟ ಆಳ ಗೂಳಿ ಏನು ಮಾಡೋದು, ಬೆಂಕಿ ಹಚ್ಚೋದನ್ನ.
ಏನ್ ಮಾಡುದು, ಎದಕ್ಕೂ ಬರುವಂಗಿಲ್ಲ ಅದು, ಏನೂ ಇಲ್ಲ.
ಹಾ ಹಾ ಸೋಮ ಬಾಡಿಗೆ ಐತಿ ನಂಗೆ ದುಡಿಲಕಟ್ಟ ಹೋಗುದ್ ನೋಡಿ ತಗದ.
ಹೌದು ಹೌದಲ್ಲ.
ಜಗತ್ತಿನೊಳಗ ಆಕಳಿಗೆ ಒಂದು ದೊಡ್ಡ ಜಾಗ ಐತಿ. ಯಾಕಂದ್ರೆ ಎಂಥ ಗಣಮಗದನಂದ್ರು ಬರೇ ಒಂದು ರೋಗ ರುಜಿನ ಅವನ ಮುಕ್ತ ಆಗ್ಬೇಕಾದ್ರ ಆಕಳ ಗೋಮಾತ್ರೆ ಹಾಕೊಂಡು ಎಷ್ಟೋ ಮಂದಿ ಜಳಕ ಮಾಡಿದವ್ರ ಅದಾರ.
ಹೌದು. ಏ ಮಾಡ್ದವ್ರು
ಅದ ಆಕಳ ಗೋಮಾತ್ರೆ ತಗೊಂಡು ಎಷ್ಟೋ ಮಂದಿ ನೀರಿನ್ಯಾಗ ಹಾಕಿ ಕುಡ್ದವ್ರ ಅದಾರ.
ಕುಡ್ದಾರ್ಲೆ.
ಆ ಬರೇ ಯಜ್ಞ ಯಾಗಾದಿ ಹೋಮಗಳು ಇವೆಲ್ಲ ಸುಡಬೇಕಾದ್ರ ಆಕಳ ಗೋಮಾತ್ರೆ ಇಲ್ಲದ ಕೆಲಸ ಆಗಂಗಿಲ್ಲ.
ಹೌದು, ಖರೆ ಐತಿ ಅವ.
ಆಕಳ ಶ್ರೇಷ್ಠ ಐತಿ ಅನಾಂಟ್ಲೇನ ಜಗತ್ತಿನೊಳಗ ಅದಕ್ಕೊಂದು ಹೆಜ್ಜೆ ಮುಂದಕ್ಕೈತಿ.
ಹೌದು ಹೌದ್ರಲೆ.
ಮನಿ ಒಳಗ ನೋಡ್ರಿ ನೀವೀಗ ವಾಸ್ತುಕ್ ಮಾಡವ್ರ ಇದ್ರಂದ್ರ ವಾಸ್ತುಕ್ ಶಾಂತಿ ಮಾಡ್ತಾ ಈ ಮನಿ ಒಳಗಿಂದ.
ಏನಾತ್ರಿ? ಏ ಮಾಡ್ತಾರಲೆ.
ಅವಾಗೇನೋ ಗೂಳಿ ಒಯ್ತಾರ ಒಳಗ, ಆಕಳನ್ನು ಒಯ್ತಾರ ಒಳಗ.
ಇಲ್ಲ. ಹೌದು ಹೌದು.
ಯಾಕ ಮನಿ ಒಳಗಿರುವಂತ ಕಂಟಕ ದೂರ ಆಗ್ಲತ್ತಾರ.
ಯಾಕ್ರಿ?
ಮತ್ತದು ಆಕಳ ಹಂಗ ಅಲ್ಲ, ಅದ ಗೊಯಲ್ರ ಜರ್ಕರ ಆಕಳ ಅಲ್ಲಿ ಹೋಗಿ ಮಲ ಮೂತ್ರ ಮಾಡ್ತಂದ್ರ ಅವನ ಮನಿ ಅಂತೂ ತೀರಾ ಉಜ್ಜಳತ್ ಹೇಳ್ತಾರ.
ಹಾ ಹ್ಯಾಂಗ್ರಿ? ಹೌದು ಹೌದು ಹೌದು, ಖರಿ.
ಮೌಲ ಕಾಕ ನಿನ್ನ ಕಾಮ ಎಟ್ಟ ಸೋಮ, ನೀನು ನನ್ನ ಕೈಯಾಗ ಬಾಡಿಗೆ ಎತ್ತಿದ್ದಂಗ ಶಾಂತಿ ಆಗೈತಿವ.
ಏಟ್ರಿ? ಹಾ ಹೌದು ಹೌದಲ್ಲ. ಹಾ
ಮೂಲ್ಯನ ಪಿಸ್ವಿ ಬತ್ತ ಕಾಕನ ಕೈಯಾಗ ಸಕ್ರಿ ತಗೊಂಡ್ ಬಾರೋ, ಓಡಿ ಹೋಗ್ಬೇಕು.
ಬತ್ತರ್ಲೆ ಜೋಳಿಗೆ. ಹಾ
ನಾವೊಂದು PSI ಇದ್ದಂಗ ನನ್ನ ಕೈಯಾಗ ಒಂದ್ ನೀ ಹವಾಲ್ದಾರ್ ಇದ್ದಂಗ.
ಹೌದು ಹೌದು ಯವ್ವ, ಖರಿ.
ಮತ್ತ ಒಂದು ಮಾತು ಹೇಳಿದ್ರಿ, ಈಕೇನು ಮಾಡ್ತಾಳು, ಬರೇ ರಾತ್ರಿ ಕಾಲು ಮಡ್ಲ್ಯಾಕ ಹೊರಗೆ ಹೋಗ್ಬೇಕಾದ್ರ ಗಂಡನ ಎಬ್ಸ್ಕೊಂಡು ಹೋಗ್ತಾಳು.
ಏನಂತ ಹೇಳ್ತಾನ್ರಿ? ಹಾ
ಈಕೆ ಹೊರಗೆ ಹೋಗ್ಬೇಕಾದ್ರ ಒಬ್ರಿಗೀಗ ಆಧಾರ ಬೇಕ.
ಹೌದಾ?
ಅಟ್ಟಿದ ಹೆಣ್ಣು ಅಂಜುಗುರು ಐತಿ.
ಹಾ ಹಾ.
ಬರೇ ರಾತ್ರಿ ಕಾಲು ಮಾಡ್ಲಕ್ ಹೋಗ್ಬೇಕಾದ್ರನ ಒಬ್ರನ್ನ ಕರಿತಿ, ನೀ ಏನ್ ಮಾಡ್ತಿ ಜಗ ಉದ್ದಾರ ತಿವ ಹೇಳ್ತ.
ಕರೀತಿ. ಸುಳ್ಳು ಹೇಳ್ತಾ ನೀವು.
ಬಾಳ ದೂರ ಬೇಡ,
ಹಾ, ಹೆಂಗ್ರಿ?
ನಡಿ ನಿನಗ ತೋರಿಸ್ತಾನ. ಈಗ ಸದ್ದ ಎಷ್ಟೋ ಈ ಆರ್ಮಿ ಒಳಗ ಬಾರ್ಡರ್ ಮ್ಯಾಗ ಇದನ್ನ ಕಾಯ್ಲತ್ಯಾರ, ಬಾರ್ಡರ್ ಕಾಯ್ಲತ್ಯಾರ.
ಹೌದು ಹೌದಲ್ಲ,
ಆರ್ಮಿಗೊಳಗ್ಯಾರ ಎಷ್ಟೋ ಮಂದಿ ಹೆಣ್ಮಕ್ಳ ಹಾ ಮೈ ಮೇಲೆ ಕಾಕಿ ಅರ್ಬಿ ಹಾಕೊಂಡ ತಮ್ಮ ಜೀವ ನಮ್ಮ ದೇಶಕ್ಕೆ ತ್ಯಾಗಿಟ್ಟು ಹೋಗಿ ರಕ್ಷಣೆ ಮಾಡ್ಲತ್ಯಾರ.
ಅದಾರಲ್ಲ. ಹೌದು, ಹಾಕೊಂಡು.
ಅಲ್ಲಿ ರಾತ್ರಿ ಹೋಗಿದ್ದೆ ನಮ್ಮ ಮೌಲಕಕ್ಕನಿ?
ಹೌದು ಹೌದು. ಇಲ್ಲ, ಅಲ್ಲೇ ಹೋಗ್ತಾರೆ.
ನಿನ್ನಂತಾವ್ ಎಷ್ಟೋ ಬಂದ್ರ ಜಾಗದ ಮ್ಯಾಗ ಕೈಯಾಗ ಗನ್ ಹಿಡ್ಕೊಂಡು ಫೈರಿಂಗ್ ಮಾಡ್ಲತ್ಯಾರ.
ಹೌದು ಹೌದು ಹೌದು, ಖರೆ ಐತಿ.
ಹಾ ಬಾ ದೂರ ಬೇಡ. ಇದ ನಮ್ಮ ಸಲಗರ ಗ್ರಾಮದೊಳಗನ ಪೊಲೀಸ್ ಸೆಕ್ಯೂರಿಟಿ ಇಟ್ಟಾರ.
ಇಲ್ಲೇ ಇರ್ಲೆ. ಹೌದು.
ಬರೇ ಗಂಡ ಮಕ್ಕಳನ್ನ ಅಟ್ಟ ಇಟ್ಟಾರ ಪೊಲೀಸರ್ನ.
ಏ ಹೆಣ್ಮಕ್ಳು ಹೆಚ್ಚಿನವ್ರು ಅದಾರ.
ಇನಕ ಹೆಬ್ಬುಲಿ ಎಂತಾವ್ ಅದು ಎಡ್ಡು
ಎರಡು ಹುಲಿ.
ಹೆಣ್ಣುಲಿ ಇದ್ದು ಹೆಣ್ಣುಲಿ ಹೆಬ್ಬುಲಿ ಹೆಣ್ಮಕ್ಳು.
ಹೌದು ಹೌದಲ್ಲ.
ಯಾಕಂದ್ರ ಮತ್ತ ಅವ್ರಿಗೆಲ್ಲ ನಿನ್ನ ಆಧಾರ ಇರ್ತತೇನ?
ಏ ಎಲ್ಲಿ ತಂದಿ?
ಏ ರಾತ್ರಿ ಬಾರದಾಗ ಒಂದು ಆಕ್ಸಿಡೆಂಟ್ ಆಗಿ ಹಾದಿ ಮ್ಯಾಗ ಸತ್ತೈತಿ ಅಂದ್ರುನು ಅಲ್ಲಿ ಹೋಗಿ ಕಾವ್ಲಕ್ ಸಹಿತ ಒಂದೊಂದು ಹೆಣ್ಣು ಜಾಗದ ಮ್ಯಾಗ ನಿಂತ ಕಾವ್ಲಕ್ ನಿಂದಿರ್ತಾವ.
ಹೌದಾ, ಖರೆ ಐತೆವ.
ನಿನ್ನ ನಿನ್ನ ನೀ ಯಾರು ಮಾಡ್ತೀವ? ನಿಂದ ಹೆಂಗ್ ನಡ್ದತಿ ಗೊತ್ತತಿ ಅಂತಗದ.
ಇವ್ದು ಹೆಂಗ ನಡ್ದೈತಿ ಇವತ್ತ ಸಲಗರದಾಗ?
ನಮ್ಮ ಮೌಲ ಕಾಕ ಮಾಡೋದಾಗದ ಹೆಂಗ್ ನಡ್ದತಿ ಗೊತ್ತತೇನ?
ಹೆಂಗ್ರಿ?
ಮೌಲ ಕಾಕನಂತವ ಮನ್ಯಾಗ ಒಂದ್ 10 ದನ ಸಾಕಿದ್ದತ್ರಿ. ಮನ್ಯಾಗ ದನಗಳು ಕಾಯ್ತಿದ್ದ.
ಹಾ, 10 ದನ ಸಾಕಿದ್ರಲ್ಲ.
10 ದನ ಸಾಕಿದ್ದ.
ಹಾ
ದಿನನಿತ್ಯ ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋಗುತ್ತಿದ್ದ.
ಹೌದ್ರಿ, ಅಡವಿಗೆ ಹೋಗ್ತಿದ್ದ.
ದಿನನಿತ್ಯ ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋಗುತ್ತಿದ್ದ.
ಅವಾಗ ಏನೈತ್ರಿ?
ಅವಾಗ ಒಂದ್ ಅಗದಾಗಿತ್ರಿ.
ಹಾ,
ಒಂದ್ ದಿವಸ
ಏನಾಗಿತ್ತವ?
ದನಗಳು ಬಿಡಬೇಕಾದ್ರ ಒಂದ್ ದಿವಸ ತಡ ಆಗಿತ್ತು.
ಹಾ ಹೌದು.
ಅವಾಗ ಹ್ಯಾಣ್ತಿ ನನ್ನಂತಕ್ಕಿ ಬೆರಿಕಿ ಬಾಳಿದ್ದಳು. ಹೇಳ್ತಾಳ ಗಂಡಗ, ಏ ದೌಳವನ ನೆರಿ ಹೊರೆ ಅವ್ರ ದನಗಳು ಬಿಟ್ಟಾರ, ಹೊತ್ತು ಬಂದತಿ ನೆತ್ತಿ ಮ್ಯಾಲ, ಬಿಸಿಲು ಬಿದ್ದತಿ ಮುಕ್ಕಳಿ ಮ್ಯಾಲ, ಮುಕ್ಕಳಿಯನ್ ಶಗಣ ಒಣಗೈತಿ, ಇನ್ನ ಹೇಳ್ತೀವ ಏನ್ ನೀರ್ ಗೊಜ್ಜತ್ತೀವ?
ಏನಂತ ಹೇಳ್ತಾಳ ಹೆಣ್ಮಗಳು? ಹಾ, ಬಿಟ್ಟಾರ ನೆತ್ತಿ ಮೇಲೆ, ಮುಗುಳಿ ಮ್ಯಾಲ ಒಣಗೈತಿ ಅಂದಾಗ
ಬರಬರ ಕೌಂದಿ ತೆಗೆದು ನೋಡಿದಿವ, ಬಂದಿತ್ತು ಹೊತ್ತ ನೆತ್ತಿ ಮ್ಯಾಲ.
ಸೂರ್ಯ
ಎದ್ದ ಬರಬರ ಜಳಕ ಮಾಡಿದ. ಜಳಕ ಮಾಡಿದ ಅವನ ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ.
ಅಡವಿಗೆ ಹೋದ್ರಿ.
ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ.
ಹಾ
ಆ ದನಗಳ ಒಳಗ ಆಕಳೊಂದು ತುಂಬಿ ಏಯ್ಲಕ್ಕಾಗಿತ್ತು.
ಹಾ ಹಾ, ಉಯ್ಲಕ್ಕಾಗಿತ್ರಲ್ಲ.
ಏಯ್ಲಕ್ಕಾಗಿತ್ತು, ದೋಣಿ ಆಗಿತ್ತು, ಆಕಳು ಏಯ್ತ.
ಹಾ, ಏನೈತ್ರಿ ಆಕಳ?
ಅಸಲ ಹೋರಿಕರನೇ ಐತದ ಆಕಳು.
ಹೌದು, ಹೋರಿಕರನ್ ಐತ್ರಲ್ಲ.
ಇವ ಮೌಲ ಕಾಕ ಬಾಳ ಹೌಸಾದಿವ.
ಹಾ, ಹೌಸಾಗಿ ಏನ್ ಮಾಡ್ತಾನ್ರಿ?
ಆಹಾ ಅಂದಿವ, ನನಗ ಮನ್ಯಾಗ 50,000ಕ್ಕ ಮಾಲಕಾದ್ನಿ, ನನ್ನ ಮನ್ಯಾಗ ಹೋರಿ ಹುಟ್ಟೈತಿ ಅಂದ.
ಹಾ ಹೌದಲ್ಲ. ಹಾ
ದನಗಳು ಹೊಡ್ಕೊಂಡು ಬರ್ಬೇಕಲ್ಲ ಊರಾಗ, ಮೊದಲ ನಟ್ಟು ನಡು ಊರಾಗ ಇವನ ಮನಿ ಇತ್ತ.
ಹೌದ್ರಿ.
ದನಗಳು ಹೊಡ್ಕೊಂಡು ಬರ್ತಿದ್ದ.
ಹಾ,
ಹೋರಿ ಕರಕ ನಡಿಲಕ್ಕ ಬಿಟ್ಟ, ನಡಿಲಕ್ಕ ಬರ್ಲಿಲ್ಲ.
ಅವಾಗ ಏನೈತ್ರಿ ಮುಂದೆ?
ಹಾಂಗ ಜರ ನಡಿತಿತ್ತು, ತೆಳಗ ಬೀಳ್ತಿತ್ತು, ಮತ್ತ ನಡಿತಿತ್ತು, ಮತ್ತ ತೆಳಗ ಬೀಳತಿತ್ತು.
ಹೌದ್ರಲ್ಲ.
ಹೋರಿಕರ ತಗೊಂಡ ಏನ್ ಇದ್ರ ಸಂಗಾಟ ಎಳ್ಕೋತ ಬೀಳ್ಕೋತ ಆದ್ರ ಮೊದಲ ನಟ್ಟು ನಡು ಊರಾಗ ನನ್ನ ಮನಿ, ಇದರ ಸಂಗಾಟ ಎಳ್ಕೋತ ಬೀಳ್ಕೋತ ಹೋದ್ರ ನಾ ಲೌಕರ್ ಹೋಗಿ ಮನೆಗೆ ಮುಟ್ಟಂಗಿಲ್ಲ ತಿಳ್ಕೊಂಡ ಇದನ್ನ ನಡಸ್ಕೋತ ಒಯ್ಬಾರ್ದತ್ತ ಹೋರಿಕರ ತಗೊಂಡ ತನ್ನ ಬಗಲಾಗಿ ಹಿಡ್ಕೊಂಡ.
ಹೌದು. ಹಾ, ಹೌದು. ಬಗಲಾಗ ಹಿಡ್ಕೊಂಡು ಏನಾಯ್ತ್ರಿವ?
ಗಚ್ಚಿಗಾರ ಬಗಲಾಗಿ ಹಿಡ್ಕೊಂಡ, ಒತ್ತಲೆ ತ್ಯಾಕಿ ಹೊಡೆದ್ ಹಿಡ್ಕೊಂಡ. ಹೋರಿಕರ ಅದ ಹುಟ್ಟಿತ್ತ.
ಹಾ, ಅದ ಹುಟ್ಟಿದ್ರಲ್ಲ.
ತ್ರಾಸಾಗ್ಲಕ್ಕೈತ ಅದಕ್ಕೆ, ತ್ರಾಸಾಗ್ಲಕ್ಕೈತು, ತ್ರಾಸಾಗಿ ಒದ್ದಾಡ್ಲಕ್ಕೈತು ಹೋರಿಕರ ಬಗಲಾಗ ಒದ್ದಾಡ್ಲಕ್ಕೈತು.
ಹೌದ್ರಿ. ಹೌದ್ರಲ್ಲ.
ಒದ್ದಾಡಿ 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 ಹೋರಿಕರ ಒದ್ದಾಡು ಬಡತಕ್ಕ ನಮ್ಮ ಮೌಲ ಕಾಕನ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು, ಇವಂಗ ಖಬರ್ ಇದ್ದಿದ್ದಿಲ್ಲ.
ಏನಾತ್ರಿ? ಏನಾತಿ ಮೌಲ ಅಂದ? ಹೌದು ಹೌದಲ್ಲ. ಅಡವ್ಯಾಗ ಬಿದ್ದಿದ್ದು ದೋತ್ರ
ಹೋರಿಕರ ಒದ್ದಾಡು ಬಡತಕ್ಕ ಇವನು ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು.
ಅಡವ್ಯಾಗ ಬಿದ್ದೈತ್ರಲ್ಲ.
ಅದಕ್ಕ ಆ ದೋತ್ರ ಕಳೆದ್ರ ಕಳಿವತ್ಯಾಕ ದನಗಳು ಬಿಡು ದನಿಗ್ಯಾಗ ಇವಂದೊಂದು ದಗದಾಗಿತ್ತು ಮುಂಜಾನೆ.
ಹಾ, ಕಳೆಯೋಲಾಕ್ರಿ. ಏನಾಗಿತ್ತೇವ?
ದನಗಳು ಬಿಡು ದನಿಗ್ಯಾಗ ಅವಸರ್ಲೆ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣ ಹಾಕೋದು ಇವ್ ಮರ್ತಿದ್ದು.
ಹಾ, ಕರೆ
ಅಂದರ ಕಾಮ ಸಬ್ ಕುಚ್ಚೆ ಬಂದ್ ಹುಯ್ಯತ.
ಹೌದ್ರಲ್ಲ.
ಒಳಗ ಮ್ಯಾಗ ದೋತ್ರ ಒಂದ ಹುಟ್ಟಿದ ದನಗಳು ಬಿಡು ದನಿಗ್ಯಾಗ ಒಳಗ ಚಡ್ಡಿ ಹಾಕೋದು ಇವ್ ಮರ್ತಿದ್ದು.
ಹೌದು, ಚೋಣನ ಹಾಕಿದ್ದಲ್ಲ.
ಬಂದ ದನಗಳು ತಗೊಂಡ ಬರುತ್ತಿದ್ದ, ಬಗಲಾಗ ಹೋರಿಕರ ಹೋರಿ ದನಿಗ್ಯಾಗ ಇದ್ದ.
ಹೌದು,
ಈಗ ಹೆಂಗ್ ಕೂತಾರ ನೋಡ್ ನಾಲ್ಕು ಮಂದಿ ಹಿರಿಯರ್ ಹಿಂಗ್ ಕೂತಿದ್ರ ಕಟ್ಟಿಗೆ.
ಹೆಂಗ ದೈವ ಕೂತಿದ್ರಲ್ಲ
ಅವ್ರಂದ್ರು ಇದು ಸಲಗರ್ ಊರಾಗ ನಿನ್ನೆರೆ ಹಾಡ್ಕಿ ಮಾಡಿ ಹೋಗೈತಿ ಚಂದಂಗಿ ಮಕಂದ್ರ.
ಮೌಲಸ ಮಸ ಮಕಂದರ. ಹಾ,
ಇಂದ ನೋಡ್ತೀಯ ಮ್ಯಾಲ್ರೆ ಒಂದ್ ಅಂಗಿ ಐತಿ, ಬಗಲಾಗ್ರೆ ಹೋರಿ ಐತಿ, ಕೆಳಗ್ರೆ ಶಿವಾಯನಮ ಆಗೈತಿ.
ಐತಿ ಐತಿ ಆಗೈತಿ.
ಅವ್ರಂದ್ರು ಏ ತಮ್ಮ ಮೌಲ ಇದು ಹಿಂಗ್ಯಾಕೋ?
ಹಾ ಹಾ, ಹಿಂಗ್ಯಾಕಂದ ಮೌಲ ಏನ್ ಹೇಳ್ತಾನೆ?
ಇವ್ಯಾನ್ ಅನ್ಬೇಕು ಅವಾಗ, ಇದು ನನ್ನ ಹೋರಿನ ರೀ,
ಏನಂತಾನೆ ಇವ? ಇದು ನಾನು ಹೋರಿನಾರಿ ನಾವು.
ಇದು ನನ್ನ ಹೋರಿನ.
ಹೌದು.
ಆತ ಮಾತ ಮುಂದಕ್ಕೆ ಬಂದ ಮತ್ತ ನಾಲ್ಕು ಮಂದಿ ಈಗ ಹೆಂಗ್ ಕೂತಾರ್ಲೆ ನಮ್ಮ ಮೌಗಳು ಈ ಕಡೆ ಆ ಕಡೆ ಸೈಡ್ಕ್.
ಮುಂದಕ್ಕೆ ಬಂದಾಗ ಮತ್ತೇನಾಯ್ತು ತಂಗಿ?
ಅವ್ರಂದ್ರು ಮೊನ್ನೆ ಬಂದ ಹಾಡಿಕೆ ಮಾಡಿ ಹೋಗಿತ್ತು ಯವ್ವ ನನ್ನ ಮಗ ಚಂದಂಗಿ.
ಹೌದು ಹೌದಲ್ಲ.
ಇಂದ ನೋಡ್ತಿ ಮ್ಯಾಲ್ರಿ ಹಂಗೆ ಐತಿ, ಬಗಲಾಗ್ರೆ ಹೋರಿ ಐತಿ, ಮತ್ ಯಾಕೋ ಕೆಳಗ ಚಕ್ಬಕ್ ಚಿಕ್ಕಬಕ್ಕಾಗೆ ಐತಿ.
ಹಾ ಹೌದ ಆಗೈತಿ.
ತಮ್ಮ ಮಗನ ಇದು ಹಿಂಗ್ಯಾಕೋ
ಹಾ, ಹಿಂಗ್ಯಾಕದ ಮೌಲ ಮತ್ತೇನ್ ಹೇಳ್ತಾನು?
ಯವ್ವ ಇಂದ ಹುಟ್ಟೈತಿ ಹೋರಿ, ಇದು ನಾನು ಹೋರಿನ.
ಹಾ, ಹೌದ
ಹಾ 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 ಪಾಡ ಆತಗಪ್ಪ ನಿನ್ನ ಹೋರಿ ಅಂದ್ರು ಮಾರಿಗೆ ಸೆರಗ ಹಾಕೊಂಡು ಹೋದ್ರ ಅವ್ರ ಕಡೆ.
ಹೌದ್ರಿ.
ಮನೆಗೆ ಹೋದ ಮನ್ಯಾಗ ಒಂದು ಹೆಣ್ತಿ ಪದ್ಧತಿ ಇತ್ತ.
ಹೆಂಗಿತ್ತ ಹೆಣ್ಮಗಳದು?
ಗಂಡ ಅಡಿವ್ಯಾಗಿಂದ ಬಂದಂದ್ರ ಒಂದ್ ಚರಿಗೆ ನೀರು ತುಂಬಿ ಕೊಡು ಪದ್ಧತಿ ಇತ್ತ ಹೆಣ್ತಿದ.
ಹೌದ್, ಕರೆ ಐತಿವ.
ನೀರಿನ ಚರಿಗೆ ತುಂಬಿಕೊಂಡ ಬಾಕಲು ಹೊರಗ ಬಂದಳು. ಇವನ ನೋಡಿಳಾಕೆ ಮೊದಲು
ಹಾ, ನೋಡ್ದಾಗ ಏನಾಯ್ತ್ರಿ?
ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ಲಕ್ ಚಾಲೂ ಮಾಡ್ಲಿಕ್ಕಿದ ನನ್ನ ಗಂಡರೇ ಹೌದೋ ಅಲ್ಲೋ ಅಂದಳಾಕೆ ಮೊದಲು.
ಹೌದು ಹೌದು ಹೌದು, ಅಕ್ರಾಳಿ ಬಿಕ್ರಾಳಿ ಆಗೈತ್ಲ.
ದಿವಸ ಚೀಸ್ ಬ್ಯಾರೆ ಬರ್ತಿತ್ತು, ಇಂದ ಯಾಕೋ ಬ್ಯಾರೆ ಆಗೈತಿ ಡಿಸ್ಕೋ ಡ್ಯಾನ್ಸ್ ಒಳಗೆ ಹಂಡ ಬಂಡ ಆಗೈತಿ ದಗದ ಅಂದಳಾಕಿ.
ಹೌದಾ? ಓ, ಹಣ ಬಡ ಆಗೈತಿ. ಹೌದ.
ಆಕೆ ಅಂದಳು ಅಯ್ಯ ರೀ ಇದಿಂದ ಹಿಂಗ್ಯಾಕ್ರಿ?
ಹಾ, ಹಿಂಗ್ಯಾಕ ಮತ್ತೇನು ಹೇಳ್ತಾನ ಮೌಲ?
ಇವ್ಯಾನ ಅನ್ಬೇಕ ಇವು ಹೋರಿ ದನಿಗ್ಯಾಗಿದ್ದ.
ಏನತ್ತಾನ ಇವ? ಹೌದು.
ಇವಂದ ಏ ಇಂದ ಹುಟ್ಟೈತಿ ನೋಡ ನನ್ನ ಹೋರಿ ಎಟ್ಟು ನೀಟ್ ಐತಿ ಅತ್ತಿದಿವ.
ಹಾ, ಇವ ಮೌಲ ಹತ್ತಿದ್ದ.
ಆಕೆ ಅಂದಳು ಏ ನನ್ನ ಹಾಟು ಕುಡ್ದದ್ದ
ಹಾ, ಮಶಿಮಾಳ ಮೌಲ ನಾನು ಹಾಟ್ ಕುಡ್ದಿತ್ತು,
ಬಗಲಾನ ಹೋರಿಗೆ ಹೋದ ಬೆಂಕಿ ಹಚ್ಚ, ಇದನ್ನ ನೋಡ ತಳದಾನ ಹೋರಿ.
ಬೆಂಕಿ ಹಚ್ಚ ಅದಕ್ಕೆ ತಳಗ ನೋಡ ಲಂಗ ಲಗೋಡ ಭಗವಂತ ದಾಸ ಆಗಿತ್ತು.
ಹಂಗ ನಿಮ್ಮದು ನಿಮಗ ಅರು ಇಲ್ಲ, ಮಂದಿದೇನು ತೆಗಿಲತ್ತೀರಿ ಬಾರ.
ಅರು ಇಲ್ಲ,
ಅದಕ್ಕ ನಿಂದ ನಿನ್ನಲ್ಲಿ ಮೊದಲು ಅರು ಇಲ್ಲ.
ಹೌದೇವ, ಇಲ್ಲ.
ಪರಮಾತ್ಮ ದೊಡ್ಡವ ಪರಮಾತ್ಮ ದೊಡ್ಡವ ಅಂತ ಹೇಳ್ತಿ.
ಹೌದು.
ಮಾ ಇದು ಅಲ್ಲದ ಒಂದು ಮಾತು ಹೇಳೇನ್ರಿ.
ಮತ್ತೇನ್ ಹೇಳ್ತಾನ್ರಿ?
ಯಾವ
ಹಾ,
ಪರಮಾತ್ಮನ ಸುದ್ದಿ ಹೇಳ್ಕೋತ ಬರ್ಲಾತೇನ್ರಿ.
ಆ ಹೇಳ್ಕೊತ ಬಂದ್ರಲ್ಲ,
ಅದಕ್ಕೆ ಏನ್ ಹೇಳ್ಬೇಕಾಗೈತಿ?
ಹೇಳ್ರಿ ಅವನು ಸರಿಯಾಗಿ.
ಜಗತ್ತಿನೊಳಗ ಜೀವಾತ್ಮ ಅಂದ್ರ ದೊಡ್ಡದೈತತ್ತ.
ಹಾ, ಜೀವಾತ್ಮ ದ್ವಾರ್ದ.
ತೆಂಗಿನಕಾಯಿ ಮಾರವ್ರ ಮುಂದ ಒಂದೋಡ ಚಪ್ಪಲ್ ಕಳ್ಯಕ್ ಹೋದ್ರ ಒಂದೋಡ ಚಪ್ಪಲ್ ಕಳೀರಿ ಕರೆ ಹೆಣ ಇಡಬೇಡ್ರಿ ಇಲ್ಲಿ ತರತ್ತ.
ಹಾ, ಹೌದು.
ಚಪ್ಪಲ್ಕ ಕಿಮ್ಮತ್ ಐತಿ ಖರೆ, ಹೆಣಕ್ಕ ಕಿಮ್ಮತ್ತಿಲ್ಲ ಅಂತ ಇವ್ರು ಹೇಳ್ತಾರ.
ಇವು ಮಸಿಮನಾಳ ಮೌಲ ಹೇಳ್ತಾನ್ರಲ್ಲ,
ಹೆಣಕ್ಕ ಎಲ್ಲಿ ಕಿಮ್ಮತ್ತು ಸಿಕ್ಕತಿ, ಯಾವಾಗ ಸಿಕ್ಕತಿ, ಹೆಂಗಾಗಿ ಸಿಕ್ಕತಿ, ನಿನ್ನ ಮಾತಿಗೆ ಮಾತು ಕೊಡ್ತನ ತಗೋ ಮೂಲ.
ತಗೋ ಕೇಳ ಹಂಗ ಹಿಂದೆ. ಹಾ,
ಏದೋ ಅಲ್ಲದ ಮತ್ತೊಂದು ಮಾತ ನನಗ ನೀನು ಹೇಳ.
ಕೇಳತೀದಿ. ಹೌದು.
ಏ ಹೆಣಕ ಒಟ್ಟ ಕಿಮ್ಮತ್ತಿಲ್ಲ ಅಂದಿ ಜಗದಾಗ,
ದಾಗ
ತಮ್ಮ ಹೆಣಕ ಕಿಮ್ಮತ್ತೈತಿ ತಗದ ಕೊಡವೇನೋ ನಿನಗ.
ದಾಗ
ಮನುಷ್ಯ ಸತ್ತ ಬಳಕ ಶೃಂಗಾರ ಆಗತೈತೋ ಹೆಣಕೀಗ.
ಅವಾಗ.